ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿರುವ ಸನ್ರೇ ಆಸ್ಪತ್ರೆಯ ಹಿಂಭಾಗದಲ್ಲಿ ಡಾಕ್ಟರ್ ನಿರಂಜನ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಜೆಕೆ ಹಾರ್ಟ್ ಸೆಂಟರ್ಗೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯ ಮುಖ್ಯಸ್ಥರಾದ ನಾಗರಾಜ್ ರವರು ಮತ್ತು ಗಣ್ಯರು ಹಾಗೂ ಕುಟುಂಬದ ಸದಸ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಡಾಕ್ಟರ್ ನಿರಂಜನ್ ರವರು ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ನಿವಾಸಿಯಾಗಿದ್ದು, ವಿಶೇಷವಾಗಿ ಡಾಕ್ಟರ್ ನಿರಂಜನ್ ರವರು ಹೃದಯಕ್ಕೆ ಸಂಬಂಧಿಸಿದ ವೈದ್ಯರಾಗಿದ್ದು, ಈಗಾಗಲೇ ಕೋಲಾರ ಸೇರಿದಂತೆ ಅನೇಕ ಕಡೆ ಉತ್ತಮ ಸೇವೆ ಸಲ್ಲಿಸಿ ಜನರ ಮೆಚ್ಚುಗೆ ಗಳಿಸಿದ್ದು, ಆನೇಕಲ್ ತಾಲೂಕಿನ ನಿವಾಸಿಗಳಿಗೆ ಕಡಿಮೆ ದರದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಎಲ್ಲಾ ಕಾಯಿಲೆಗಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡಬೇಕು ಎಂಬುವ ಉದ್ದೇಶದಿಂದ ಚಂದಾಪುರದಲ್ಲಿರುವ ಸನ್ರೇ ಆಸ್ಪತ್ರೆಯ ಹಿಂಭಾಗದಲ್ಲಿಯೇ ಜೆಕೆ ಹಾರ್ಟ್ ಸೆಂಟರ್ ಅನ್ನ ಪ್ರಾರಂಭಿಸಿದ್ದಾರೆ. ಇನ್ನು ಈ ವೇಳೆ ಡಾಕ್ಟರ್ ನಿರಂಜನ್ ರವರು ಮಾತನಾಡಿ, ಜೆಕೆ ಹಾರ್ಟ್ ಸೆಂಟರ್ನಲ್ಲಿ ಹೃದ್ರೋಗ, ಹೃದಯ ತಪಾಸಣೆ ಪ್ಯಾಕೇಜ್ಗಳು, ಮಕ್ಕಳ ಹೃದಯ ಚಿಕಿತ್ಸೆ, ಕರೋನರಿ ಆಂಜಿಯೋಗ್ರಾಮ್ ಚಿಕಿತ್ಸೆ, ಆಂಜಿಯೋಪ್ಲಾಸ್ಟಿ ಮತ್ತು ಸ್ಟೆಂಟಿಂಗ್, ಪೇಸ್ ಮೇಕರ್ ಅಳವಡಿಕೆ, ಹೃದಯ ಸಾಧನ ಮುಚ್ಚುವಿಕೆ, ಹೃದಯ ಮತ್ತು ಹೃದಯ ರಕ್ತನಾಳಗಳ ಶಸ್ತ್ರಚಿಕಿತ್ಸೆ ಸೇರಿದಂತೆ ಹೃದಯಕ್ಕೆ ಸಂಬಂಧಿಸಿದ ಎಲ್ಲ ಕಾಯಿಲೆಗಳಿಗೂ ಕಡಿಮೆ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡಲಾಗುವುದು. ಸಾರ್ವಜನಿಕರು ನಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ನಿಮ್ಮ ಆರೋಗ್ಯವನ್ನ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಿ ಎಂದು ಡಾಕ್ಟರ್ ನಿರಂಜನ್ ರವರು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿರಂಜನ್ ಕುಟುಂಬದವರು, ಗಣ್ಯರು, ವೈದ್ಯರು ಮತ್ತು ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಹೈಟೆಕ್ CCU ಮಾಡಿದ್ವಿ. ಕಾರ್ಡಿಯಾಕ್ ಕೇರ್ ಯೂನಿಟ್ ಏನಂತೀವಿ, 4-5 ಬೆಡೆಡ್ ಕಾರ್ಡಿಯಾಕ್ ಕೇರ್ ಯೂನಿಟ್ ಈ JK heart centre ಮಾಡಿದ್ದೀವಿ. ಇದರ ಪಕ್ಕದಲ್ಲೇ ಕ್ಯಾತ್ ಲ್ಯಾಬ್ ಇದೆ. ಸೊ CCU ಮತ್ತೆ ಕ್ಯಾತ್ ಲ್ಯಾಬ್ ಪಕ್ಕ ಪಕ್ಕದಲ್ಲಿದ್ರೆ, ಬಹಳ ಎಮರ್ಜೆನ್ಸಿ ಪೇಷಂಟ್ ಇದ್ರೆ, ಇಲ್ಲ ಆಂಜಿಯೋಪ್ಲಾಸ್ಟಿ ಆಂಜಿಯೋಗ್ರಾಮ್ ಆದ್ಮೇಲೆ ಕೊಲ್ಯಾಪ್ಸ್ ಆದ್ರೆ, ಸೊ ಶಿಫ್ಟ್ ಮಾಡಿ ರೆಸ್ಕ್ಯೂ ಮಾಡೋದಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ಇದೇ ತರ ಪ್ಲಾನ್ ಮಾಡಿ ಇದು ಹೊಸದಾಗಿ ಇನ್ಸ್ಟಾಲ್ ಆಗ್ತಾ ಇರೋ ಕ್ಯಾತ್ ಲ್ಯಾಬ್ ಏನಂತೀವಿ, ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿ ಮಾಡೋ ಮಿಷಿನು, ಈ ಡಿವೈಸ್ ಇಂಪ್ಲಾಂಟೇಶನ್ಸ್, ಇಂಟರ್ವೆನ್ಷನ್ ಕಾರ್ಡಿಯಾಲಜಿ ಏನಂತೀವಿ, ಹಾರ್ಟ್ ಅಟ್ಯಾಕ್ ಪೇಷಂಟ್ ಟ್ರೀಟ್ಮೆಂಟ್ ಮಾಡೋದಕ್ಕೆ. ಸೊ ಇದು ಲೇಟೆಸ್ಟ್ ಟೆಕ್ನಾಲಜಿ ಮಿಷಿನ್ ಇನ್ಸ್ಟಾಲ್ ಆಗಿದೆ. ಈ ಸ್ವಲ್ಪದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಅದು ಕ್ಯಾತ್ ಲ್ಯಾಬ್ ಕನ್ಸೋಲ್ ಅಂತೀವಿ. ಕನ್ಸೋಲ್ ಅಂದ್ರೆ ಅಲ್ಲಿಂದ ಮಾನಿಟರ್ ಮಾಡ್ತೀವಿ. ಸೊ ನಾವಿಲ್ಲಿ ಏನು ಎಮರ್ಜೆನ್ಸಿ ಆಂಜಿಯೋಪ್ಲಾಸ್ಟಿ ಏನ್ ಮಾಡ್ತೀವಿ, ಬೇರೆ ಈಗ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಾನ್ಫರೆನ್ಸಸ್ ತೋರಿಸ್ಬೇಕಂದ್ರೆ ಇಲ್ಲಿಂದಲೇ ಡೈರೆಕ್ಟ್ ಟೆಲಿಕಾಸ್ಟ್ ಮಾಡ್ಬೋದು. ನಾವ್ ಇದನ್ನ ರಿಮೋಟ್ ಇಂದಾನು ಆಪರೇಟ್ ಮಾಡ್ಬೋದು. ಸೊ ಈಗ ಈ ಸ್ವಲ್ಪದಲ್ಲೇ ಈ JK heart centre start ಆಗಿ ಸ್ವಲ್ಪ ದಿವಸದಲ್ಲೇ ಇದನ್ನು ಕಾರ್ಯಗತಕ್ಕೆ ತರಿಸ್ತೀವಿ. ಸೊ ಇನ್ನೊಂದು ತಿಂಗಳಲ್ಲಿ ಇದನ್ನ ಚಾಲನೆ ಮಾಡ್ತೀವಿ. ಏನ್ ಆ ಕಡೆಯಿಂದ ನೋಡಿದ್ವಿ, ಕ್ಯಾತ್ ಲ್ಯಾಬ್ ಕನ್ಸೋಲ್ ಅಂತೀವಿ, ಇದು ರಿಮೋಟ್ ಕಂಟ್ರೋಲ್ ಏರಿಯಾ. ಸೊ ಅಲ್ಲಿ ಏನ್ ಪ್ರೊಸೀಜರ್ ಆಗುತ್ತೆ, ಆಂಜಿಯೋಗ್ರಾಮು ಆಂಜಿಯೋಪ್ಲಾಸ್ಟಿ, ಅದನ್ನ ಇಲ್ಲಿಂದ ಕಂಟ್ರೋಲ್ ಮಾಡ್ತೀವಿ. ಇಲ್ಲಿಗೆ ಡೈರೆಕ್ಟ್ ರಿಲೇ ಆಗುತ್ತೆ, ಇಲ್ಲಿಂದ ಬೇರೆ ಕಡೆ ಬೇಕಾದ್ರೆ ರಿಲೇ ಮಾಡುದು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ. ಆ ತರ ಟೆಕ್ನಾಲಜಿಯನ್ನ ಯೂಸ್ ಮಾಡಿದ್ದೀವಿ. ಈ ಪೇಷಂಟ್ ಫಸ್ಟ್ ಇಲ್ಲಿಗೆ ಶಿಫ್ಟ್ ಮಾಡಿ ಸ್ಟೆಬಿಲೈಸ್ ಮಾಡಿ ಮತ್ತೆ CCUಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಪೇಷಂಟ್ ಸ್ಟೆಬಿಲೈಸ್ ಆದ್ಮೇಲೆ ಮೇಲೆ ವಾರ್ಡ್ಗಳಿದಾವೆ, ಎಲ್ಲಾ ತರದ ವಾರ್ಡ್ಗಳು ಇಟ್ಟಿದ್ದೀವಿ. General ward, semi private, private, suite room, ಎಲ್ಲಾ ತರದ ಫೆಸಿಲಿಟಿಯನ್ನು it is with ಈ ಅಫೋರ್ಡಬಿಲಿಟಿಗೆ ತಕ್ಕಂತೆ ಸೊ ಎಲ್ಲ ವ್ಯವಸ್ಥೆನೂ ಮಾಡಿಟ್ಟಿದ್ದೀವಿ.
ಸಾರ್ವಜನಿಕ ಬಂಧುಗಳೇ, ಈ ದಿನ ಚಂದಾಪುರ ಚಿತ್ರಖಾನೆಯಲ್ಲಿ ಡಾಕ್ಟರ್ ನಿರಂಜನ್ರವರು ನೂತನವಾಗಿ ಹಾರ್ಟ್ ಸೆಂಟರ್, ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಾಗಿದ್ದರೂ ಇಲ್ಲಿ ಅತಿ ಶೀಘ್ರವಾಗಿ, ಅತಿ ತುರ್ತಾಗಿ ಉತ್ತಮ ವೈದ್ಯಕೀಯ ಸೌಲಭ್ಯದೊಂದಿಗೆ ಈ ದಿನ ಸನ್ರೈಸ್ ನರ್ಸಿಂಗ್ ಹೋಮ್ ಅಟ್ಯಾಚ್ ಪಕ್ಕದಲ್ಲಿ ಈಗ ಜೆಕೆ ಹಾರ್ಟ್ ಹಾಸ್ಪಿಟಲ್ ಅಂಥೇಳಿ ಮಾಡಿದ್ದಾರೆ. ಜೆಕೆ ಅಂದರೆ ಅವರ ನಿರಂಜನ್ರವರ ತಂದೆ ತಾಯಿ ಜಯಮ್ಮ ಕೃಷ್ಣಾರೆಡ್ಡಿಯವರ ಹೆಸರಿನಲ್ಲಿ ಈ ಒಂದು ನರ್ಸಿಂಗ್ ಹೋಮನ್ನು ಸ್ಥಾಪನೆ ಮಾಡಿದ್ದಾರೆ. ಈ ನರ್ಸಿಂಗ್ ಹೋಮ್ ಸ್ಥಳೀಯವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನಗಳಿಗೆ ಅತಿ ಶೀಘ್ರವಾಗಿ ಹೃದಯ ತಪಾಸಣೆಗೆ ಅನುಕೂಲವಾಗಿ ಈ ಆಸ್ಪತ್ರೆ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಸಹಾಯ ನೀಡಲು ಡಾಕ್ಟರ್ ನಿರಂಜನ್ ಅವರವರು ಸಹಕರಿಸ್ತಾರೆ. ಜನಗಳು ಸಹ ಇದರ ಉಪಯೋಗವನ್ನು ಪಡೆದುಕೊಂಡು ಈ ಆಸ್ಪತ್ರೆಯ ಏಳಿಗೆಗೆ ತಾವು ಸಹ ಸಹಕಾರ ಕೊಡಬೇಕು. ಈ ಆಸ್ಪತ್ರೆ ನಿರ್ಮಿಸಿದಂಥ ಡಾಕ್ಟರ್ ನಿರಂಜನ್ ರವರಿಗೆ ಶುಭಾಶಯಗಳನ್ನು ಕೋರುತ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ನಿರಂಜನ್ ಕೆ ರೆಡ್ಡಿ ಅಂತ, ಸೀನಿಯರ್ ಕನ್ಸಲ್ಟೆಂಟ್ ಕಾರ್ಡಿಯಾಲಜಿಸ್ಟ್. ಇಷ್ಟು ದಿವಸ ನಾನು ನಾರಾಯಣ ಹೃದಯಾಲಯ ಕೋಲಾರಲ್ಲಿ HOD ಆಗಿ ಕೆಲಸ ಮಾಡ್ತಾ ಇದ್ದೆ. ಈಗೂ ವಿಸಿಟಿಂಗ್ ಆಗಿದ್ದೀನಿ. ಇಲ್ಲಿ ಈ ತಾಲೂಕಿನ ಜನಗಳಿಗೆ ಸ್ವಲ್ಪ ಈ ಅಫೋರ್ಡಬಲ್ ಕಾಸ್ಟ್ ಏನಂತೀವಿ, ಸಾಮಾನ್ಯ ದರದಲ್ಲಿ ಹೃದಯ ಚಿಕಿತ್ಸೆ, ಹೃದಯ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆ, ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಇದೆಲ್ಲ ಭಾಳ ಕಡಿಮೆ ದರದಲ್ಲಿ ದೊರಕಬೇಕೆಂಬ ಆಸೆಯಿಂದ ನಾನು ಇಲ್ಲಿ ಲೋಕಲೈಟ್, ಇಲ್ಲೇ ಹತ್ತಿರದ ಹಳ್ಳಿಯಿಂದ ಬಂದವನು, ನೆರಳೂರಿನಿಂದ. ಸೊ ಈ ನರ್ಸಿಂಗ್ ಹೋಮನ್ನು ಓಪನ್ ಮಾಡಿದ್ದು ಉದ್ದೇಶ ಇಲ್ಲಿನ ಬಡ ಜನರಿಗೆ ತುಂಬ ಕಡಿಮೆ ದರದಲ್ಲಿ, ಇಲ್ಲ ಅವಶ್ಯಕತೆ ಬಿದ್ದಲ್ಲಿ ಉಚಿತವಾಗಿ, ಯಾರು ಕಟ್ಟೋಕ್ಕಾಗಲ್ಲ ಅವರಿಗೆ ಮಾಡೋ ಉದ್ದೇಶ ಅಂತೂ ಇದೆ. ಇಲ್ಲಿಗೆ ಬಂದ ಯಾವುದೇ ರೋಗಿಯನ್ನು ಟ್ರೀಟ್ಮೆಂಟ್ ಇಲ್ಲದೆ ಹಣಕಾಸಿನ ತೊಂದರೆಯಿಂದ ವಾಪಸ್ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ಈ ತಾಲೂಕಿನ ಸುತ್ತಮುತ್ತಲ ತಾಲೂಕಿನ ಎಲ್ಲ ಜನಗಳು ಈ ಆಸ್ಪತ್ರೆಯ ಸದುಪಯೋಗವನ್ನು ಪಡ್ಕೊಬೇಕಂತ ಕೇಳ್ಕೊತೀನಿ. ಇನ್ನೊಂದು, ಸಾಮಾನ್ಯವಾಗಿ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಈಗ ವೈದ್ಯಕೀಯ ವೆಚ್ಚ ತುಂಬ ದುಬಾರಿ ಆಗ್ತಾ ಇದೆ. ಸೊ ಹಂಗಾಗಿ ಒಂದು ಸಾಮಾನ್ಯ ದರದಲ್ಲಿ ಎಲ್ಲ ಬಡ ರೋಗಿಗಳಿಗೆ ಮಕ್ಕಳ ಹೃದಯ ಸಂಬಂಧಪಟ್ಟಂತೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಈ ಹೆಲ್ತ್ ಚೆಕಪ್ ಪ್ಯಾಕೇಜಸ್ ಹಾರ್ಟ್ದು ಎಲ್ಲನೂ ಮಾಡಬೇಕನ್ನೋ ಉದ್ದೇಶ ಇದೆ. ಸೊ ಅದಕ್ಕೆ ತಮ್ಮೆಲ್ಲರ ಈ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ತಾಲೂಕಿನವರ ಸಹಕಾರ, ಆಶೀರ್ವಾದ ಬೇಕೆಂದು ಕೋರುತ್ತೇನೆ.